ದಿನದಿಂದ ದಿನಕ್ಕೆ ಕಾಫಿ ದರ ಹೆಚ್ಚಳವಾಗುತ್ತಿದ್ದಂತೆ ಇನ್ನೊಂದು ಕಡೆ ಕಾಫಿ ಕಳವು ಸಹ ಅಷ್ಟೇ ವೇಗವಾಗಿ ಕಳ್ಳತನವಾಗುತ್ತಿದೆ. ಇದರಿಂದ ಬೆಳೆಗಾರರ ಪರಿಸ್ಥಿತಿ ಏಳತೀರದಂತಾಗಿದೆ. ತಾಲೂಕಿನ ಚೆನ್ನೇನಹಳ್ಳಿ ಗ್ರಾಮದ ಮಧು ಎಂಬುವರ ತೋಟದಲ್ಲಿ ಶನಿವಾರ ನಡುರಾತ್ರಿ ಸುಮಾರು 18 ಮೂಟೆ ಕಾಫಿ ಕೊಯ್ಲು ಮಾಡಿ ಇಟ್ಟಿದ್ದ ಕಾಫಿ ಮೂಟೆಗಳನ್ನು ಕಳ್ಳರು ಕದ್ದು ಕಳವು ಮಾಡಿದ್ದಾರೆ. ಇಂದು ಮುಂಜಾನೆ ಕಾಫಿ ತುಂಬಿಕೊಂಡು ಪಲ್ಪರ್ಗೆ ಹೋಗಲು ಆಗಮಿಸಿದ ಸಂದರ್ಭದಲ್ಲಿ ಕೊಯ್ದಿಟ್ಟಿದ್ದ ಎಲ್ಲ ಕಾಫಿ ಚೀಲಗಳು ಕಳವಾಗಿರುವುದು ಬೆಳಕಿಗೆ ಬಂದಿದೆ. ಈ ವೇಳೆ ಮಾತನಾಡಿದ ಮಧು, ನಾವು ಕಷ್ಟಪಟ್ಟು ಬೆಳೆದ ಕಾಫಿಯನ್ನು ನಿನ್ನೆ ಅಸ್ಸಾಂ ಭಾಗದ ಸುಮಾರು 10 ಕೂಲಿ ಕಾರ್ಮಿಕರು ಕಾಫಿ ಕೊಯ್ಲು ಮಾಡಿ 7 ಗಂಟೆ ಸಮಯದಲ್ಲಿ ಎಲ್ಲ ಒಂದು ಕಡೆ ಇಟ್ಟು ಟಾರ್ಪಲ್ ಮುಚ್ಚಿ ಮನೆಗೆ ಹೋಗಿದ್ದು, ನಂತರ ಎಂದಿನಂತೆ ಇಂದು ಸಹ ಕಾರ್ಮಿಕರನ್ನು ಕರೆತಂದು ಕಾಫಿಯನ್ನು ಮನೆಗೊಯ್ಯಲು ನಾವು ಕಾಫಿ ತೋಟಕ್ಕೆ ಬಂದಾಗ ಅಲ್ಲಿ ಕಳ್ಳತನವಾದದ್ದು ಕಂಡು ಬಂದಿದೆ. ಈಗಾಗಲೇ ಇಂತಹ ಪ್ರಕರಣಗಳು ತಾಲೂಕಿನಲ್ಲಿ ಕಂಡುಬರುತ್ತಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಾರರ ಪರಿಸ್ಥಿತಿ ಏನಾಗಬೇಕು? ಇಂತಹ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಅಂತವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದರಲ್ಲದೆ ಸೂಕ್ತ ಭದ್ರತೆ ಒದಗಿಸುವಂತೆ ಮನವಿ ಮಾಡಿದರು. ಸಣ್ಣಪುಟ್ಟ ರೈತರು, ಬೆಳೆಗಾರರು ಇತ್ತೀಚೆಗೆ ತೀವ್ರವಾಗಿ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಒಂದು ಕಡೆ ಆನೆ ಹಾವಳಿ, ಇನ್ನೊಂದು ಕಡೆ ಕಳ್ಳರ ಕಾಟ ಹೆಚ್ಚಾಗಿದ್ದು, ಸುಮಾರು 15 ವರ್ಷಗಳ ನಂತರ ಕಾಫಿಗೆ ಉತ್ತಮ ಬೆಲೆ ಬಂದ ಹಿನ್ನೆಲೆಯಲ್ಲಿ ಕಾಫಿ ಕಳವು ಪ್ರಕಾರ ಹೆಚ್ಚಾಗುತ್ತಿದೆ. ಕೆಲ ದಿನಗಳ ಹಿಂದೆ ಗೋರಿಮಠದಲ್ಲಿ ಕಾಫಿ ಗಿಡದ ರೆಕ್ಕೆ ಮುರಿದುಕೊಂಡು ಗಾಡಿಗೆ ತುಂಬಿಕೊಂಡು ಹೋದ ಉದಾಹರಣೆ ಇದ್ದು, ಇದು ಮಾಸುವ ಮುನ್ನವೇ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಇನ್ನಷ್ಟು ಆತಂಕ ತಂದಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ನಾವು ಇದನ್ನೇ ನಂಬ್ಕೊಂಡಿರೋರು. ನಮಗೆ ಇದನ್ನ ಬಿಟ್ಟರೆ ಬೇರೆ ಸೋರ್ಸ್ ಯಾವುದೂ ಇಲ್ಲ, ಆದಾಯ ಯಾವುದೂ ಇಲ್ಲ. ನಮ್ಮಂಥ ರೈತರುಗಳಿಗೆ ಈ ಥರ ಆದರೆ, ಈ ತಾಲೂಕಲ್ಲಿ ಇದು 8ನೇ ಪ್ರಕರಣ ಅಂತೇಳಿ ನಾವು ಕೇಳ್ಪಟ್ಟಿದ್ದೀವಿ. ಈ ಥರ ಇದೇ ಥರ ಆದರೆ ನಾವು ರೈತರುಗಳು ಜೀವನ ಮಾಡೋದು ತುಂಬ ಕಷ್ಟ ಇದೆ. ನಮಗೆ ದಯವಿಟ್ಟು ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕು. ಈ ಅಸ್ಸಾಂನವರು ನೆನ್ನೆ ಕಾಫಿ ಹಣ್ಣು ಕುಯ್ಯಕ್ಕೆ ಬಂದಿದ್ರು, ಅವ್ರು ಕಳ್ತನ ಮಾಡಿದಾರೋ ಅಥವಾ ಇಲ್ಲಿ ಲೋಕಲ್ ಜನ, ಇಲ್ಲಿ ಅಕ್ಕ ಪಕ್ಕದಲ್ಲಿ ಹಳ್ಳಿಗಳಿದ್ದಾವೆ, ಅವ್ರು ಕಳ್ತನ ಮಾಡಿದಾರೋ ಗೊತ್ತಿಲ್ಲ. ನಮಗೆ ಆದಷ್ಟು ಬೇಗ ಪ್ರಕರಣನ ಕಂಡುಹಿಡಿದು ಯಾರು ಕದ್ದಿದ್ದಾರೆ ಕಾಫಿ ಹಣ್ಣನ್ನು ಅಂತೇಳಿ ಕಂಡುಹಿಡಿದು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ.
ಏನೇ ಗೊಬ್ಬರ ಆಗಲಿ, ಬೇರೆ ಈಗ ಏನಾರ ಕತ್ತಿ ಆಗಲಿ, ಏನಾರ ಈಗ ಏನಾರ ಬೇಕು ಅಂದರೆ ತೋಟದಲ್ಲಿ ಜನನ ಇಲ್ಲೇ ಎಲ್ಲ ಬಿಟ್ಟು ಇಲ್ಲೇ ಹೋಗ್ತಿದ್ದು. ಬಿಟ್ಟರೆ ರೈತರುಗಳ ಕಷ್ಟ ಭಾರಿ ಆಗುತ್ತೆ. ಎಲ್ಲ ಕಾಫಿ ಬೆಳೆಗಾರರು, ಕಾಫಿ ಪ್ಲಾಂಟ್ರಿಗೆ ನಾನೊಂದು ಮಾತು ಹೇಳೋದೇನು ಅಂದರೆ, ಪ್ರತಿದಿನ ಸಂಜೆ ನಿಮ್ಮ ನಿಮ್ಮ ಕಾಫಿ ಹಣ್ಣನ್ನು ನಿಮ್ಮ ಮನೆ ಹತ್ರ ತಗೊಂಡೋಗೋದು ಭಾರಿ ಒಳ್ಳೆಯದು. ನಾವು ತಗೊಂಡೋಗ್ಬೇಕಾಯ್ತು, ತಗೊಂಡೋಗಿದ್ರೆ ನಂದೊಂದು 17 ಚೀಲ ಕಾಫಿ ಹಣ್ಣು ಉಳಿಯೋದು. ನಂದೊಂದು ಮನವಿ, ಎಲ್ಲ ರೈತರುಗಳು, ಕಾಫಿ ಬೆಳೆಗಾರರು, ನೀವು ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಪ್ರತಿದಿನ ಸಂಜೆ ನಿಮ್ಮ ಕಾಫಿ ಹಣ್ಣನ್ನು ಮನೆ ಹತ್ರ ತಗೊಂಡೋಗೋದು ಭಾಳ ಅನುಕೂಲ. ಕಳ್ಳರಿಗೊಂದು ಅವಕಾಶ ಇರಲ್ಲ ನಾವೆಲ್ಲ ಮನೆ ಹತ್ರ ತಗೊಂಡೋದ್ರೆ. ಕಂಪ್ಲೇಂಟ್ ಕೊಡಲೇಬೇಕಲ್ಲ, ಕಳ್ತನ ಮಾಡಿದ್ಮೇಲೆ ಕಂಪ್ಲೇಂಟ್ ಮಾಡಲ್ಲ ಅನ್ನೋದ್ರೆ ತಪ್ಪಾಗಲ್ವಾ?
ಈಗ
ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕರು ಮತ್ತು ನಮ್ಮ ಅಧಿಕಾರಿಗಳು ಒಂಚೂರು ಗಮನ ಹರಿಸಿ ಆದಷ್ಟು ಬೇಗ ಕಳ್ಳರನ್ನ ಹಿಡಿಬೇಕಾಗಿ ನಾವೊಂದು ಮನವಿ
Ganesh, TV 46 news Kannada, Belur.
You are watching TV 46 News Kannada.